ದಾಂಡೇಲಿ ತಾಲೂಕಿನ ಕರ್ಕಾ ಕ್ರಾಸ್ ಹತ್ತಿರ ಕರಡಿಯ ಮರಿ ಪತ್ತೆ. ದಾಂಡೇಲಿ ತಾಲೂಕಿನ ಕರ್ಕಾ ಕ್ರಾಸ್ ಹತ್ತಿರ ಕರಡಿಯ ಮರಿಯೊಂದು ಇಂದು ರಾತ್ರಿ ಪತ್ತೆಯಾಗಿದೆ. ತಾಯಿ ಕರಡಿ ಒಂದು ಮರಿಯ ಜೊತೆ ರಸ್ತೆಯನ್ನು ದಾಟಿದೆ. ಇನ್ನೊಂದು ಮರಿ ರಸ್ತೆ ದಾಟಲು ಸಾಧ್ಯವಾಗದೆ ಕೆಲ ಹೊತ್ತು ಹೆಣಗಾಡಿದೆ. ಈ ಸಂದರ್ಭದಲ್ಲಿ ಅದೇ ರಸ್ತೆಯಲ್ಲಿ ಸಂಚರಿಸುತ್ತಿದ್ದ ವಾಹನಗಳು ಕರಡಿಯ ಮರಿ ರಸ್ತೆ ದಾಟಲು ಸಹಕರಿಸುವ ನಿಟ್ಟಿನಲ್ಲಿ ನಿಂತಲ್ಲೇ ನಿಂತು ಸಹಕರಿಸಿದರು. ಆದರೆ ತಾಯಿ ಕರಡಿ ಮತ್ತು ಅದರ ಇನ್ನೊಂದು ಮರಿ ಮುಂದೆ ಹೋಗಿದ್ದು, ಈ ಮರಿ ತಾಯಿಗಾಗಿ ಹಂಬಲಿಸುತ್ತಿದೆ.